ಆದರೆ ಗಡಿನಾಡ ಪ್ರದೇಶದ ಒಂದು ಲೆಟರ್ ಬಂದದ್ದು ಆ, ಆ, ಭವನ್ ಅಂತ ಇಲ್ಲ, ಅದರಲ್ಲಿ ಕಲ್ಚರಲ್ ಅಂತಿದೆ. ಯಾಕಂದ್ರೆ ಭವನ್ ಅಂತ ಇಲ್ಲ, ಅದರಲ್ಲಿ ಕಲ್ಚರಲ್ ಅಂತಿದೆ. ಕಲ್ಚರಲ್ ಅಂತ ಹೇಳೋದು ಅದೊಂದು ಸೂಕ್ತವಾದ ವರ್ಡ್ ಅಲ್ಲ. ಅದಕ್ಕೆ ವೆರ್ನಾ ಮತ್ತು ವಾಸ್ಕೋದಲ್ಲಿ ಡಸಂಟ್ ಮ್ಯಾಟರ್, ಕರೆಕ್ಟ್ ಅಂತಾಗಿರ್ಬೇಕು. ವೆರ್ನಾನೇ ನೋಡಿ ವಾಸ್ಕೋನೇ ನೋಡಿ ಅಂತ ನಾನು ಅದನ್ನು ಇದು ಮಾಡೋದಿಲ್ಲ. ಎಲ್ಲ ಎಲ್ಲಾದ್ರೂ ಆಯ್ತು, ಒಳ್ಳೆ ಜಾಗ ಸಿಗಬೇಕು ಎಲ್ಲ. ಯಾಕಂದ್ರೆ ಆ ಜಾಗ ಫೈನಲೈಸ್ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾನು ಸ್ವಾಗತ ಮಾಡ್ತೇನೆ ಈ ಥರದ ಒಂದು ಗಡಿನಾಡ ಇದರಿಂದ ಒಂದು ಲೆಟರ್ ಬಂದದಕ್ಕೆ. ಮತ್ತು ಇನ್ನೊಂದು ಹೇಳೋದೇನು ಅಂತ ಹೇಳಿದ್ರೆ, ಈ ಲೆಟರ್ ಬರಲಿಕ್ಕೆ ಕಾರಣ ನಮ್ಮ ಗೋವಾದ ಕನ್ನಡಿಗರ ಒಂದು ಒಗ್ಗಟ್ಟುತನ. ಈ ಗೋವಾದ ಕನ್ನಡದ ಯಾವ ಯಾವ ಸಂಘ ಸಂಸ್ಥೆಗಳ ಲೀಡರ್ಗಳಿದ್ದಾರಲ್ಲ, ಅವರೆಲ್ಲ ಒಟ್ಟಾಗಿ ನಾವು ನಮ್ಮ ಗೋವಾದಲ್ಲಿ ಕನ್ನಡ ಭವನವನ್ನು ಮಾಡುವ ಅಂತಂದು ಹೇಳಿದ್ದಕ್ಕಾಗಿ ಗಡಿನಾಡ ಪ್ರದೇಶದ ಒಂದು ಲೆಟರ್ ಬಂದಿದೆ. ಆದರೆ ಗಡಿನಾಡ ಪ್ರದೇಶದ ಒಂದು ಲೆಟರ್ ಬಂದದ್ದು ಕಲ್ಚರಲ್ ಹಾಲ್ ಅಂತಲ ಅಲ್ಲ, ಆ, ಕನ್ನಡ ಭವನ ಅಂತಲ ನನಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. ಅದು ನನ್ನ ಲೆಕ್ಕದಲ್ಲಿ ಕಲ್ಚರ್ ಹಾಲ್ಗಿಂತಲೂ ಕನ್ನಡ ಭವನ ಆಗೋದು ಬಹಳ ಒಳ್ಳೆಯ ವಿಷಯ. ಆದ್ರಿಂದ ಯಾರು ಈ ಲೆಟರ್ ಕಳಿಸಿದ್ದಾರೆ, ಯಾರಿದ್ರ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರೆ ಅವರು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಆದ್ರೆ ನಾನು ತುಂಬ ಸ್ವಾಗತ ಮಾಡ್ತೇನೆ ಈ ರೀತಿ ಒಂದು ಕರ್ನಾಟಕ ಗೌರ್ಮೆಂಟಿಂದ ಒಂದು ಲೆಟರ್ ಬಂದಿದ್ದಕ್ಕಾಗಿ. ಮತ್ತೊಂದು ಅಂತ ಹೇಳೋದು ಅಂತ ಹೇಳಿದ್ರೆ, ಈ ಆ, ನಾವು ಅವರು ಹೇಳಿದ್ದಿ ಅಂತೇಳಿ ನಾವು ಸುಮ್ಮನೆ ಕೂರುದಿಲ್ಲ. ನಮ್ಮ ಕನ್ನಡದ ಎಷ್ಟು ಜನ ನಮ್ಮ ಕನ್ನಡ ಸಂಘದ ಲೀಡರ್ಗಳಿದ್ದಾರೆ, ಕನ್ನಡದ ಲೀಡರ್ಗಳಿದ್ದಾರೆ, ಆಯಾಯ ಏರಿಯಾದ ಲೀಡರ್ಗಳು ಒಟ್ಟಾಗಿ ನಾವು ಜಾಗ ನೋಡ್ತೇವೆ, ನಾವು ಕನ್ನಡ ಭವನ ಕಟ್ಟಲಿಕ್ಕೆ ನಾವು ಸತ ಪ್ರಯತ್ನ ಮಾಡ್ತೇವೆ. ಅದರಲ್ಲಿ ಏನು ಆದರೆ ಕರ್ನಾಟಕದ ಗೌರ್ಮೆಂಟ್ ನಮ್ಮ ಜೊತೆಗೆ ಸೇರಿದ್ರೆ ತುಂಬ ತುಂಬ ಧನ್ಯವಾದಗಳು ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ಮತ್ತೊಂದು ಅಂತ ಹೇಳಿದ್ರೆ, ಈಗ ಕನ್ನಡ ಭವನ ಮತ್ತೆ ಕನ್ನಡ ಕಲ್ಚರಲ್ ಅಂತ ಆ, ಭವನ ಅಂತ ಇಲ್ಲ, ಅದರಲ್ಲಿ ಕಲ್ಚರಲ್ ಅಂತಿದೆ. ಯಾಕಂದ್ರೆ ನನ್ನ ಇಷ್ಟ ಮನಸ್ಸಿನ ಪ್ರಕಾರ ಹಾಗೂ ಎಲ್ಲ ಕನ್ನಡದ ಆ, ಗೋವಾದ ಕನ್ನಡ ಲೀಡರ್ಗಳ ಪ್ರಕಾರದಲ್ಲೂ ಕನ್ನಡ ಕಲ್ಚರಲ್ ಅಂತ ಹೇಳೋದು ಅದೊಂದು ಸೂಕ್ತವಾದ ವರ್ಡ್ ಅಲ್ಲ. ಅದಕ್ಕೆ ಅಷ್ಟೊಂದು ವೆಯ್ಟ್ ಇರೋದಿಲ್ಲ. ಆದರೆ ಕನ್ನಡ ಭವನ ಅಂತ ಹೇಳಿದ್ರೆ ಎಲ್ಲ ಕನ್ನಡಿಗರಿಗೊಂದು ಮನಸ್ಸಲ್ಲಿರ್ತದೆ ನಮ್ಮ ಭವನ ಅಂತ. ಕಲ್ಚರಲ್ ಅಂತ ಹೇಳಿದ್ರೆ ಅದಕ್ಕೊಂದು ಅದು ಬೇರೆನೇ ಇದಾಗ್ತದೆ. ಆದ್ರಿಂದ ಮತ್ತೊಂದು ಹೇಳ್ಬೇಕಂತ ಹೇಳಿದ್ರೆ, ವೆರ್ನಾ ಮತ್ತು ವಾಸ್ಕೋದಲ್ಲಿ ಡಸಂಟ್ ಮ್ಯಾಟರ್, ಕರೆಕ್ಟಾದ ಜಾಗ ಎಲ್ಲಿ ಸಿಗುತ್ತೆ, ಕರೆಕ್ಟಾಗಿ ಎಲ್ಲಿ ಇರ್ತದೆ, ಪಾರ್ಕಿಂಗ್ ಇರಬೇಕು, ಅದಿರಬೇಕು, ಪ್ರಾಬ್ಲಮ್ ಇರಬೇಕು, ಯಾರಿಗೂ ನಾಳೆ ಒಂದು ಮಾತು ಹೇಳಬಾರ್ದು, ಕೈ ಬೆರಳು ಎತ್ತಬಾರ್ದು ಅಂಥ ಜಾಗದಲ್ಲಿ ಎಲ್ಲರೂ ಒಟ್ಟಾಗುವಂಥ ಜಾಗ ಆಗಿ ಎಲ್ಲಿ ಜಾಗ ಆದ್ರೆ ಜಾಗ ಇರಲಿ, ಅದು ಸಿಗುವಂತಾಗಿರ್ಬೇಕು. ವೆರ್ನಾನೇ ನೋಡಿ ವಾಸ್ಕೋನೇ ನೋಡಿ ಅಂತ ನಾನು ಅದನ್ನು ಇದು ಮಾಡೋದಿಲ್ಲ. ಎಲ್ಲ ಎಲ್ಲಾದರೂ ಆಯ್ತು, ಒಳ್ಳೆ ಜಾಗ ಸಿಗಬೇಕು ಎಲ್ಲ. ಯಾಕಂದ್ರೆ ಆ ಜಾಗ ಫೈನಲೈಸ್ ಮಾಡಬೇಕಾದ್ರೆ ಎಲ್ಲರೂ ಸರಿ ಫೈನಲ್ ಮಾಡೋದಲ್ಲ. ಎಲ್ಲಿ ಬೇಕಲ್ಲಿ ಕಟ್ಟಿ ಹೋಗಿ ನಿಮ್ದು ಕ- ಕನ್ನಡ ಭವನ ಆಯ್ತು, ನೀವು ಅಲ್ಲಿ ಹೋಗಿ ಇದು ಮಾಡ್ಕೊಳ್ಳಿ ಅಂತ ಹೇಳಿ ಅದು ಸರಿಯಲ್ಲ. ಆದ್ರಿಂದ ಎಲ್ಲ ಥರದ ಆ, ಇದು ಸರಿಯಾಗಿರ್ಬೇಕಲ್ಲಿ ಪ- ವ್ಯವಸ್ಥೆ, ಹಾಲ್ ನೀರು ನೀರಿಂದಾಗಲಿ, ರೋಡಿಂದಾಗಲಿ, ಪಾರ್ಕಿಂಗ್ದಾಗಲಿ, ಮತ್ತು ಅದಿಬದಿಯಲ್ಲಿ ಏನಿದು ಏನು ಪ್ರಾಬ್ಲಮ್ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ವ್ಯವಸ್ಥೆ.